ನಾವು ಮುಸ್ಲಿಮ್ಸ್ ಆದ್ರಿಂದ ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ, ಕನ್ನಡ ಬರಲ್ಲ ಅನ್ನೋ ಕಾರಣಕ್ಕಾಗಿ ಪಾಸ್ಪೋರ್ಟ್ನ ನೀವು ರಿಜೆಕ್ಟ್ ಮಾಡೋಕ್ಕೆ ಬರೋದಿಲ್ಲ. ಒಂದು ಅನುಮಾನಾಸ್ಪದವಾಗಿ ಚೆಕ್ ಮಾಡಿದಾಗ ಅವರು ಫೈರ್ ಮಾಡ್ತಾರೆ. ನೋಡಿದ್ರೆ ಅವರಲ್ಲಿ AK-47 forbidden weapon ಅದು. ಅವ್ರು 500 ಮೀಟ್ರ್ ದೂರದಲ್ಲಿರೋಂಥ ಒಂದು ಸಾಯ್ಬೇಕಾದ್ರೆ ಇನ್ನು ಅಷ್ಟು ಜನ ನಿಂತ್ಕೊಂಡ್ರೆ ತೂತು ಹೊಡ್ಕೊಂಡು ಹೊಟ್ಟೋಗ್ಬಿಡುತ್ತೆ. ವೆರಿ ಪವರ್ಫುಲ್ ವೆಪನ್ ಅದು. ಹಿಸ್ಟಾರಿಕಲ್ ಆದಂಥ ಜಡ್ಜ್ಮೆಂಟ್, 30 ವರ್ಷದ ಶಿಕ್ಷೆ. ಅದಾದಮೇಲೆ ಒಂದು 4 ಡೇಸ್ ಕಳೆಯುತ್ತೆ.
ಹ್ಮ್.
ಆಗ DCP, ಆಗ ಮಿಸ್ಟರ್ ರಾಜೇಂದ್ರ ಕುಮಾರ್ ಅಂತ ಇದ್ದರು.
ಓಕೆ.
ಅವ್ರೇನು ಮಾಡಿದ್ರು, ಫೋನ್ ಮಾಡ್ತಾರೆ, ರೀ ಏನು ರೀ ಅದು ಗಲಾಟೆ, ಅದು ಆ ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಯಾಕೆ ನೀವು ತಕರಾರು ಹಾಕಿದ್ದೀರಂತಲ್ಲ ಹಾಗೆ ಹೇಗೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ತಕರಾರು ಏನಿಲ್ಲ ಸರ್, ಅದು ಕನ್ವಿನ್ಸಿಂಗ್ ಆಗಿರಲಿಲ್ಲ. ಅದಕ್ಕೆ ಏನು ಕನ್ವಿನ್ಸಿಂಗ್ ಆಗಿರಲಿಲ್ಲ ಅಂತಂದರೆ ಡಾಕ್ಯುಮೆಂಟ್ ಸರಿಯಾಗಿಲ್ವಾ ಸರ್? ಡಾಕ್ಯುಮೆಂಟ್ಸ್ ಇದೆ, ಪಡಿತರ ಚೀಟಿ ಇದೆ, DL ಇದೆ, ಅವನ ಕ್ವಾಲಿಫಿಕೇಷನ್ ಯಾವುದೊಂದು ಸರ್ಟಿಫಿಕೇಟ್ ತಂದಿದ್ದ ಅದು ಇದೆ, ಅಡ್ರೆಸ್ ಕರೆಕ್ಟಾಗಿದೆ, ಮತ್ತೇನಾಗಿತ್ತು ಅಂತ.
ಹ್ಮ್. ಇದೆ. ಹಾ. ಹ್ಮ್.
ಸರ್ ನಾನು ಹಿಂಗೆ ವಿಚಾರಿಸಿದ್ರೆ ಕನ್ನಡದಲ್ಲಿ ಗೊತ್ತೇ ಇಲ್ಲ ಅನ್ನಂಗೆ ಆಡ್ತಾನೆ ಸರ್,
ಹ್ಮ್. <laughs>
ನಮಗೆ ಅದು ಹಾಗೆ ಹೀಗೆ ಅಂತ ಹೇಳ್ತಾನೆ, ಯಾಕೋ ಅದು ಅಷ್ಟು ಇದಾಗಲಿಲ್ಲ, ಮ್ಯಾಚ್ ಆಗ್ತಾಯಿಲ್ಲ.
ಮ್ಯಾಚ್ ಆಗ್ತಾ ಇಲ್ಲ.
ಮತ್ತು ಅವ್ನು ನೋಡಿದ್ರು ಒಳ್ಳೆ ನಮ್ಮ ಇಲ್ಲಿ ಲೋಕಲ್ ಸಾಬ್ರ ಥರ ಇಲ್ಲ ಅಂತಂದು.
ಹ್ಮ್ ಹ್ಮ್ ಹ್ಮ್.
ಏ ಅವನೆಲ್ಲ ಗುಜರಾತಲ್ಲಿ ಇದ್ದಾನಂತಲ್ರಿ ಅಂತ.
ಹ್ಮ್.
ರೀ ಅವೆಲ್ಲ ಬೇಡ, ಕನ್ನಡ ಬರಲ್ಲ ಅನ್ನೋಂಥದ್ದು ನೆಪ ಆಗುತ್ತೆ.
ಹ್ಮ್.
ನಾವು ಮುಸ್ಲಿಮ್ಸ್ ಆದ್ರಿಂದ ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ, ಕನ್ನಡ ಬರಲ್ಲ ಅನ್ನೋ ಕಾರಣಕ್ಕಾಗಿ ಪಾಸ್ಪೋರ್ಟ್ನ ನೀವು ರಿಜೆಕ್ಟ್ ಮಾಡೋಕ್ಕೆ ಬರೋದಿಲ್ಲ, ಯಾಕೆ ಅದು ಇದು ಮಾಡಿದ್ದೀರ?
ಹ್ಮ್. ಹಾ. ಹಾ.
ಮೊದಲು ಆ ಡಾಕ್ಯುಮೆಂಟ್ ತೊಗೊಂಬನ್ನಿ ಇಲ್ಲಿ, ಬೇಗ ಅದನ್ನ ಕಳಿಸ್ಕೊಟ್ಬಿಡತ್ತೆ.
ಹ್ಮ್.
ಈವನ್ ಕಮಿಷನರ್ ಸಾಹೇಬರು ಕೂಡ ಬೇಜಾರು ಮಾಡಿಕೊಂಡ್ರು ಅಂತ.
ಓಕೆ. ಹಾ.
ಆಮೇಲೆ ಏನಕ್ಕೆ ಅಂತ, ಏನು ಇನ್ನೇನು ಮಾಮೂಲಿ ಇದೆಯಲ್ಲ, ದುಡ್ಡು ಕಾಸಲ್ಲಿ ಏನೋ ಎಕ್ಸ್ಪೆಕ್ಟ್ ಮಾಡ್ತಿರ್ಬೇಕು ಅನ್ನೋ ಅಭಿಪ್ರಾಯ ಬರಲ್ವೇನ್ರಿ?
ಹಾ.
ನೀವು ಯಾರು ಕೊಡೋದಿಲ್ಲ, ಎಲ್ಲವೂ ಸರಿ ಇದ್ದಾಗ ನೀವು ಅವ್ರಿಗೆ ಕೊಡಲ್ಲ ಅಂದ್ರೆ ಅರ್ಥ ಏನು, ಯಾಕೆ ಹಿಂಗೆ ಮಾಡಿದ್ರಿ ಅಂತ.
ಹ್ಮ್. ಹ್ಮ್.
ಇಲ್ಲ ಸರ್, ಆ ಥರ ಅಲ್ಲ, ಅದು ಕನ್ವಿನ್ಸಿಂಗ್ ಆಗಿರಲಿಲ್ಲ ಸರ್ ಅಂತ ನಮ್ಮ ನಾಗರಾಜ್ಗೆ ಬೇಜಾರೇ ಆಗುತ್ತೆ.
ಹ್ಮ್ ಹ್ಮ್. ಹೌದು ಪಾಪ ನಿಷ್ಠೆಯಾಗವರು.
ಹಾಂ, ಅರೆ ಒಳ್ಳೆ ಚೆನ್ನಾಗಿತ್ತು, ನೀವೇನಾದರೂ ಸ್ವಲ್ಪ ಕಟುವಾಗಿ ನಡ್ಕೊಂಡ್ರೆ ಇಲ್ಲ ಜಾತಿ ಹೆಸರು ತರ್ತೀರ, ಇಲ್ಲ ಲಂಚ ಕೇಳ್ತೀಯ ಅಂತಾರೆ, ಎರಡೇ.
ಹ್ಮ್. ಹ್ಮ್. ಧರ್ಮದ ಹೆಸರು. ಹಾ.
ಆಮೇಲೆ ನಮ್ಮ ಇಂಟಿಗ್ರಿಟಿನೇ ಕ್ವೆಶನಬಲ್ ಆದಾಗ ನಾವು ವೆರಿಫಿಕೇಷನ್ ಯಾಕೆ ಮಾಡಬೇಕು?
ಹೌದು. ಹ್ಮ್.
ರೆಕಾರ್ಡ್ಸ್ ಎಲ್ಲ ಸರಿ ಇದೆ ಅಂದಮೇಲೆ ವೆರಿಫಿಕೇಷನ್ ಯಾಕೆ, ಕಳಿಸ್ಕೊಡ್ಬೋದಲ್ಲ, ಹೀಗೆಲ್ಲ ಬಂದ್ಬಿಡುತ್ತೆ.
ಕಳಿಸಿ ಅಷ್ಟೇ. ಹ್ಮ್ ಹ್ಮ್.
ಒಂದು ನಿಜವಾಗಿ ಬೇಜಾರಾಗುತ್ತೆ ಅವ್ರಿಗೆ. ಆಮೇಲೆ ಸರಿ ಇಲ್ಲಿ ಬನ್ನಿ, ಇಲ್ಲಿ ಆಫೀಸಿಗೆ ಬನ್ನಿ ಅಂತ.
ಹ್ಮ್.
ಅವ್ರು ಏನು ಅಂದರೆ, ರಾಜೇಂದ್ರ ಕುಮಾರ್ ಇವೆಲ್ಲ ಸುಮ್ಮನೆ ಗಜಿಬಿಜಿ ಆಗೋದೆಲ್ಲ ಬೇಡ, ಸುಮ್ಮನೆ ಪೊಲಿಟಿಸೈಸ್ ಮಾಡ್ತಾರೆ, ಬನ್ನಿ ತೊಗೊಂಬನ್ನಿ ಡಾಕ್ಯುಮೆಂಟ್ ತೊಗೊಂಬನ್ನಿ ಅಂತ.
ಹ್ಮ್ ಹ್ಮ್. ಹ್ಮ್.
ಅಂದ್ರೆ ಅತ್ಲ ಕಳಿಸ್ಕೊಟ್ಬಿಡೋಣಂತೆ, ಸೈನ್ ಆ ಕ್ಲಿಯರೆನ್ಸ್ ಅಂತ.
ಓಕೆ. ಓಕೆ.
ಇಲ್ಲ ಸರ್, ನಾನು ಅವತ್ತೇ ತಮ್ಮ ಆಫೀಸಿಗೆ ಕಳಿಸಿದ್ದೀನಿ. ಹೌದಾ, ನನ್ನ ಆಫೀಸಿಗೆ ಕಳಿಸಿದ್ದೀರಾ?
ಹ್ಮ್.
ಹೌದು ಸರ್, ಅವತ್ತೇ ಬಂದಿದೆ, ಡಿಸ್ಪ್ಯಾಚ್ ಆಗಿದೆ, ಬನ್ನಿ ಮತ್ತೆ ಇಲ್ಲಿ ಆಫೀಸ್ಗೆ.
ಹ್ಮ್. ಹ್ಮ್.
ಅವ್ರ ಆಫೀಸಿಗೆ ನೋಡಿದ್ರೆ 5 ದಿನದ ಹಿಂದೆನೇ ಅದು ಡಿಸ್ಪ್ಯಾಚ್ ಆಗಿ ಹೊರಟೇ ಹೋಗಿದೆ. ಅವರೇ ಸೈನ್ ಹಾಕ್ಬಿಟ್ಟಿದ್ದಾರೆ.
ಓಕೆ.
ಈಗ 15-20 ಬಂದಿರುತ್ತೆ, ಯಾವುದು ಎಲ್ಲದಕ್ಕೂ ಟಕ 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 ಅಂತ ಸೈನ್ ಹಾಕಿ ಎಲ್ಲ ನಂಬಿಕೆ ಮೇಲೆ ತಾನೇ ನಡೆಯೋದು.
ಎಲ್ಲ ಸೈನ್ ಮಾಡಿದ್ದಾರೆ. ಹಾ. ಹೌದು ಹೌದು ಹೌದು.
ಅವ್ರು ಹಾಕಿದ್ರು ಕಳಿಸ್ಬಿಟ್ಟಿದ್ದಾರೆ, ಅವರೇ ಕಳಿಸ್ಬಿಟ್ಟಿದ್ದಾರೆ.
ಹಾ. ಹ್ಮ್. DCP ಅವರೇ.
but ಅವ್ರಿಗೆ ಅದು ಗೊತ್ತಿಲ್ಲ ಅವ್ರಿಗೆ.
ಹಾ.
ಅರೇ ಇದಾಯ್ತಲ್ಲಪ್ಪ, ಎಂಥ ಕೆಲಸ ಆಯಿತು, ಸರಿ ಬಿಡಿ ಅವ್ರಿಗೆ ಇನ್ನೊಂದು ಸರಿ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಹೇಳೋಣಂತೆ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಓಕೆ. ಹಾ.
ಅಲ್ಲಿಗೆ ಅದು ಇಶ್ಯೂ ಮುಗೀತು.
ಹಾ.
ಆಮೇಲೆ ಇವರು ನಾಗರಾಜ್ ಅವ್ರಿಗೆ ಒಂದು ಇದಾಯ್ತಲ್ಲ, ಪೆಚ್ಚಾಯ್ತಲ್ಲ, ಅವ್ರೇನು ಮಾಡಿದ್ರು, ಕೆಲವು ಯಾರ್ಯಾರ ಹತ್ರ ಫೋನ್ ಗೀನ್ ಮಾಡ್ಕೊಂಡು ಮಾತಾಡಿ ಅಲ್ಲಿಗೆ ಅವರು ಸುಮ್ಮನಾದರು.
ಹಾ. ಹ್ಮ್. ಹ್ಮ್.
ಇದಾಗಿ 2.5 ತಿಂಗಳು ನಡೆದಿರುತ್ತೆ.
ಓಕೆ.
ಆಗ ಒಂದು ಶೂಟೌಟ್ ಆಗುತ್ತೆ.
ಹಾ.
ರಿಂಗ್ ರೋಡ್ ಯಾವುದು ನಮ್ಮ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ರಸ್ತೆ ಇದೆಯಲ್ಲ, ಅಲ್ಲಿ ಅವಾಗೆಲ್ಲ ಅಷ್ಟು ಜನಸಂದಣಿ ಇಲ್ಲದೆ ಇರೋಂಥ ಜಾಗ 2006 ಯಾರೋ ಇಬ್ಬರು TVS 50 ಮೊಪೆಡಲ್ಲಿ ಇಬ್ಬರು ಬರ್ತಾ ಇರ್ತಾರೆ.
ಹ್ಮ್. ಇರ್ಲಿಲ್ಲ, ಡೆವಲಪ್ಪೇ ಆಗಿರ್ಲಿಲ್ಲ.
ಅವರು ಅನುಮಾನಾಸ್ಪದವಾಗಿ ಚೆಕ್ ಮಾಡಿದಾಗ ಅವರು ಫೈರ್ ಮಾಡ್ತಾರೆ.
ಹ್ಮ್.
ನೋಡಿದ್ರೆ ಅವರಲ್ಲಿ AK-47 forbidden weapon ಅದು ಅದು ಅದನ್ನು 2 ವೆಪನ್ ಇರುತ್ತೆ.
ಆರ್ಮದು. ಹೌದು ಹೌದು ಹೌದು.
ಮತ್ತು ಅವರು ಯಾವುದೋ ಲ್ಯಾಪ್ಟಾಪ್ ಗಿಪ್ಟಾಪ್ ಎಲ್ಲ ಇರ್ತವೆ.
AK-47 ಅಂದ್ರೆ ನಮ್ಮ ಹಿಂದಿ ಚಲನಚಿತ್ರದ ಸಂಜಯ್ ದತ್ತ ಅವ್ರ ಕೇಸ್ ಕೂಡ ಅದರಲ್ಲೇ ಅಲ್ವಾ ಆಗಿದ್ದು?
ಎಸ್ ಎಸ್, ಬರೀ ಮಿಯರ್ ಪೊಸೆಷನ್.
ಹಾ.
ಆತ ಅದನ್ನು ಹೊಂದಿದ್ದ ಅನ್ನೋ ಕಾರಣಕ್ಕಾಗಿ 3 ವರ್ಷ ಜೈಲಿಗೆ ಹೋದ. ಅವನು ಯಾವುದೇ ಥರದ ಇನ್ಫ್ಲೂಯೆನ್ಸ್ ಬಳಸಿದ್ರು ಬೈಲೇ ಸಿಗಲಿಲ್ಲ, ಜೈಲೇ ಖಚಿತ.
ಓ, ಬೇಲ್. ಕರೆಕ್ಟು. ಹ್ಮ್ ಹ್ಮ್ ಹ್ಮ್.
ಅಂಥದ್ರಲ್ಲಿ ಅದನ್ನು ಆಪ್ರೇಟ್ ಬೇರೆ ಮಾಡ್ತಾರೆ, ಫೈರಿಂಗ್ ಎಲ್ಲ ಮಾಡಿಬಿಡ್ತಾರೆ.
ಓಕೆ
ಅದು ಹೊಡೆದ್ರೆ ಹೆಚ್ಚು ಕಡಿಮೆ 500 ಮೀಟ್ರ್ ದೂರದಲ್ಲಿರೋಂಥ ಮನುಷ್ಯ ಸಾಯ್ತಾನೆ. ಅಷ್ಟು ಪವರ್ಫುಲ್ ಆದಂಥದ್ದು.
ಓಕೆ ಓಕೆ.
500 ಮೀಟ್ರ್ ದೂರದಲ್ಲಿರೋಂಥ ಒಂದು ಸಾಯ್ಬೇಕಾದ್ರೆ ಇನ್ನು ಅಷ್ಟು ಜನ ನಿಂತ್ಕೊಂಡ್ರೆ ತೂತು ಹೊಡ್ಕೊಂಡು ಹೊಟ್ಟೋಗ್ಬಿಡುತ್ತೆ.
ಓ,
ವೆರಿ ಪವರ್ಫುಲ್ ವೆಪನ್ ಅದು.
ಕರೆಕ್ಟ್.
ಹಾಗಾಗಿ ಅದು ನಿಷೇಧಿತವಾದಂಥ ವೆಪನ್ ಅದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವ್ರು ಆ ತಕ್ಷಣ ಅವ್ರು ಅರೆಸ್ಟ್ ಮಾಡ್ತಾರೆ.
ಹ್ಮ್.
ಮಾಡಿದವ್ರು ಯಾರು ಅಂದರೆ ನಮ್ಮ ಲೋಕಲ್ ಪೊಲೀಸ್ ಅಲ್ಲ, IB ಅವರು ಬಂದು ಮಾಡ್ತಾರೆ, ರಾನವರು ಬಂದಿರ್ತಾರೆ.
ಹ್ಮ್. ಓ, ಓಕೆ.
ಅರೆ ಅವ್ರಿಗೆ ಹೆಂಗೆ ಗೊತ್ತು ಇನ್ಫಾರ್ಮೇಷನ್ನು?
ಯಾಕೆ? ಹಾ.
ಮೈಸೂರಿಂದು ಇದು. ಆಮೇಲೆ ಮೈಸೂರು ಪೊಲೀಸ್ನವ್ರದ್ದು ಹೆಲ್ಪ್ ತೊಗೊಂಡು ಅವ್ರ ಮನೆ ಮೇಲೆ ರೈಡ್ ಮಾಡ್ತಾರೆ.
ಹಾ.
ಮಾಡಿದಾಗ ಸ್ಫೋಟಕ ವಸ್ತುಗಳು, 3 ವೆಪನ್ಗಳು, ಯಾವುದು AK-47, ಆಮೇಲೆ 3 ಜನ, ಇವರಿಬ್ಬರು ರೋಡಲ್ಲಿ ಸಿಗ್ತಾರೆ, ಇನ್ನೊಬ್ಬ ಮನೆಯಲ್ಲೇ ಇರ್ತಾನೆ ಆ ರೂಮಲ್ಲಿ.
ಹ್ಮ್. AK-47. ಇನ್ನೂ ಒಬ್ಬ. ಓಕೆ.
ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಅವರು ಸಂಭಾವಿತ ವಿದ್ಯಾರ್ಥಿಗಳು. ನೋಡಿದ್ರೆ ಸ್ಫೋಟಕ ವಸ್ತುಗಳು ಎಲ್ಲ ಅವ್ರ ಮನೆಯಲ್ಲಿ ಸಿಗ್ತವೆ, ಏನೇನೋ ಕಮ್ಯುನಿಕೇಷನ್ ಮಾಡಿರೋಂಥದ್ದೆಲ್ಲ ಗೊತ್ತಾಗುತ್ತೆ.
ಓಕೆ. ಹ್ಮ್. ಹ್ಮ್.
ಹೀಗಾಗಿ ಆಮೇಲೆ ವಿದೇಶಿ ಕರೆನ್ಸಿ ಬೇರೆ ಇರುತ್ತೆ, 2-3 ಪ್ಯಾಸ್ಪೋರ್ಟ್ಗಳಿರ್ತವೆ ಬೇರೆವು.
ಹ್ಮ್. ಅಯ್ಯಯ್ಯೋ.
ಸೊ ಆವಾಗ ಬಂದು ಉಗ್ರರ ಸೆರೆ ಅಂತ ಹೇಳಿ ಮಾಡಿದ್ರು.
ಆ ಪಾಸ್ಪೋರ್ಟ್ ಕೇಳ್ಕೊಂಡು ಬಂದಿದ್ದ ಹುಡುಗನಿಗೂ ಈ ಕೇಸಲ್ಲಿ ಆ ಮೂರಲ್ಲಿ
ಅದರಲ್ಲಿ ಅವನೊಬ್ಬ ಇದ್ದ, ಒಬ್ಬ ಅವನೇ ಇರ್ತಾನೆ, ಇನ್ನಿಬ್ರು ಅವನ ಜೊತೆಗಾರರಲ್ಲಿ ಆ ಮನೆಯಲ್ಲಿ ಸಿಗ್ತಾರೆ.
ಅಯ್ಯೋ.
ಆವಾಗ ಮೈಸೂರು ಪೊಲೀಸ್ ಕಮಿಷನರ್ಗೆ ಆವಾಗ ಹೇಳ್ತಾರೆ. ಅವತ್ತೆಲ್ಲ ಕಾರ್ಯಾಚರಣೆ ನಡೆಯುತ್ತೆ, ಎಲ್ಲ ಆಗುತ್ತೆ.
ಹಾ.
ಆವಾಗ ಅವರು IB ಅವ್ರು ಬಂದಿರ್ತಾರಲ್ಲ, ಸರ್ ನಿಮ್ಮ ಉದಯಗಿರಿ ಇನ್ಸ್ಪೆಕ್ಟ್ರ್ ಒಂದು ಟಿಪ್ಸ್ ಕೊಟ್ಟಿದ್ರು, ಅದ್ರ ಮೇಲೆ ಲೀಡ್ ಆಯಿತು ಸರ್ ಅಂತ.
ಹ್ಮ್ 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 ಹ್ಮ್
ಯಾವ ಲೀಡು? ಅವ್ರು ನನಗೆ ಕೇಳಿಲ್ಲ.
ಹಾ.
ಪ್ರವೀಣ್ ಸೂದ್ ಅವರು ಹಿಂದೆ DG ಆಗಿದ್ರಲ್ಲ ಅವರು, ಅರೆ ನನ್ನ ಇನ್ಸ್ಪೆಕ್ಟ್ರು ನನಗೆ ಇನ್ಫಾರ್ಮೇ ಮಾಡಿಲ್ವಲ್ಲ ಅಂತ ಅವ್ರಿಗೆ ಇದಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹಾ, ಕರೆಕ್ಟ್. ಹ್ಮ್ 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 ಹ್ಮ್
ಆಮೇಲೆ ಅವತ್ತು ಎಲ್ಲ ಟೀಮ್ ಎಲ್ಲ ಅವರು ಡಿಸ್ಪರ್ಸ್ ಆದಾಗ ನಾಗರಾಜ್ ಕರೆಸ್ತಾರೆ. ಅಲ್ಲ ನಾಗರಾಜ್, ನಿಮಗೆ ಹೇಗಿದು ಇನ್ಫಾರ್ಮೇಷನ್ ಬಂತು, why you have failed to inform me ಅಂತ.
ಹ್ಮ್
ಇಲ್ಲ ಇಲ್ಲ ಸರ್, ನನಗೆ ಆ ಥರ ಏನೂ ಇರಲಿಲ್ಲ, ಇನ್ಸಿಡೆಂಟ್ ಈ ರೀತಿ ನಡೆಯುತ್ತೆ, ಬಟ್ ನನಗೆ ಒಂದು ಅನುಮಾನ ಏನು ಅಂತಂದರೆ, ನಾನು ಇಂಟೆಲಿಜೆನ್ಸಲ್ಲಿ ಮೊದಲು ಕೆಲಸ ಮಾಡ್ತಾಯಿದ್ದೆ, ಈ ಥರದ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಇತ್ತು.
ಹ್ಮ್
ಆಮೇಲೆ ಎರಡನೇದೇನು ಅಂತಂದರೆ, ಮಂಡ್ಯದಲ್ಲಿ ನನ್ನ ಕೇಸ್ ಈ ಥರ ಆಗಿ ಒಬ್ಬ ಇನ್ಸ್ಪೆಕ್ಟ್ರು ಡಿಸ್ಮಿಸ್ ಆಗೋದ ಸರ್ ಅಂತ. ಹಾಂ, ಯಾವುದು ರೀ ಅದು ಅಂತ. ಆವಾಗ ಅಲ್ಲಿ ಹೇಳ್ತಾರೆ, ಇದು ಗುತ್ತಲ್ ಅಂತ ಒಂದು ಪ್ಲೇಸ್ ಇದೆ ಮಂಡ್ಯದಲ್ಲಿ, ಅಲ್ಲಿ ಯಾರೋ ಒಬ್ಬ ಪಾಸ್ಪೋರ್ಟ್ ಯಾರೋ ಒಬ್ಬ ವೆರಿಫಿಕೇಷನ್ಗೆ ಅಂತ ಹಾಕಿರ್ತಾರೆ.
ಹ್ಮ್ ಓಕೆ. ಹಾ.
ಅಲ್ಲಿ ಇನ್ಸ್ಪೆಕ್ಟ್ರು ಪ್ರಸಾದ್ ಅಂತೇಳಿ, ಪಾಪ ಅವ್ರೇನು ಮಾಡ್ತಾರೆ, ನೋಡ್ತಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿರುತ್ತೆ, ಹೀಗಾಗಿ ಅದನ್ನು ಕ್ಲಿಯರೆನ್ಸ್ ಮಾಡಿ ಕಳಿಸ್ಬಿಡ್ತಾರೆ.
ಓಕೆ. ಓಕೆ ಮಾಡ್ತಾರೆ. ಓಕೆ.
ಸೊ ಆಮೇಲೆ ಅದು ಎಷ್ಟೋ ದಿನಗಳ ನಂತರ ಅವರಿಬ್ಬರೂ ಮೆಮನ್ ಬ್ರದರ್ಸ್. ಮೆಮನ್ ಬ್ರದರ್ಸ್ ಯಾರು ಅಂತಂದರೆ ಬಾಂಬೆ ಬ್ಲಾಸ್ಟಲ್ಲಿ ನೇರವಾದ ಅಪರಾಧಿಗಳು.
ಅಯ್ಯೋ. ಹ್ಮ್.
ಅವರು ಅದರಲ್ಲಿ ಇನ್ವಾಲ್ವ್ ಆಗಿದ್ದರು, ನೀವು ಪ್ರಾಪರ್ ವೆರಿಫಿಕೇಷನ್ ಮಾಡಿಲ್ಲ ಅಂತ ಹೇಳಿ ಡಿಸ್ಮಿಸ್ ಆಗೋದ್ರು ಸರ್.
ಮಾಡಿಲ್ಲ. ಹ್ಮ್
ಇದು ನನ್ನ ತಲೆಯಲ್ಲಿತ್ತು. ನಮ್ಮ ಕಾನ್ಸ್ಟೇಬಲ್ ಬಂದು ಹೇಳಿದಾಗ ಅವನೊಂಥರ ಅರ್ಜೆಂಟ್ ಮಾಡ್ದ. ಅವನಿಗೆ ಇವ್ರು ಹೇಳ್ತಾರೆ, ಏಯ್ ನಿನ್ನ ಈ ಏರಿಯಾದಲ್ಲಿ ಹಾಕಿರೋದು ನೀನು ಉರ್ದು ಗೊತ್ತಿದೆ ಅಂತ ಹೇಳಿ, ನೀನು ಮಾಡ್ಬೇಕಾದ್ರೆ ಸಾಬಿ ಥರ ವರ್ತಿಸ್ಬೇಡ, ಪೊಲೀಸ್ನವನಾಗಿ ವರ್ತಿಸು, ಪೊಲೀಸ್ನವ್ರಿಗೆ ಜಾತಿ ಗೀತಿ ಯಾವುದೂ ಇಲ್ಲ, ಇವನ ಅಪರಾಧಿನ ಅಲ್ವಾ, ನೀನು ಅದು ಬಿಟ್ಬಿಟ್ಟು ಇವೆಲ್ಲ ತಲೆಹರಟೆ ಮಾಡ್ತೀಯ ಅಂತೇಳಿ ದಬಾಯಿಸಿರ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್. ಅಷ್ಟೇ. ಇನ್ಫ್ಲೂಯೆನ್ಸ್ ಮಾಡ್ತೀಯಾ? ಹಾ. ಓಕೆ.
ಅವತ್ತೇ ನನಗೆ ಅನುಮಾನ ಆಯಿತು ಸರ್.
ಹ್ಮ್
ಆದರೆ ಇನ್ನೇನು ಅದನ್ನು ಹೇಳೋದು, ಇವರಾಗಲೇ ಪೊಲಿಟಿಸೈಸ್ ಮಾಡಿದರು ಹೀಗೆಲ್ಲ ಅಂತ ಹೇಳಿ ನಾನು ಅದನ್ನು ರಿಪೋರ್ಟ್ ಆಗಲೇ ಕಳಿಸ್ದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ IB ಅವ್ರಿಗೆ ಇವ್ರಿಗೆ ಒಂದು ಈ ಥರದ ಒಂದು ಇದೆ, ಇನ್ಫಾರ್ಮೇಷನ್ ಇದೆ, ವೆರಿಫೈ ಮಾಡಿ ಅಂತ ಹೇಳಿದಂತ.
ಹ್ಮ್ ಓಕೆ.
ಸೊ ಓನ್ಲಿ ಎ ಟಿಪ್ ಅಷ್ಟೇ, ಅವ್ರು ಪತ್ತೆ ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು. ಯಾಕೋ ಇದೊಂದು ಅನುಮಾನ ಇದೆ ಅಂತ ಹೇಳಿದೆ ಅಂತ ಹೇಳಿದ್ದು, ಹಿಂಟ್ ಅಷ್ಟೇ ಕೊಟ್ಟಿದ್ದು.
ಇದೆ ಅಂತ ಹಿಂಟ್ ಕೊಟ್ಟಿದ್ದಾರೆ. ಓಕೆ.
ಅವ್ರೇನು ಮಾಡ್ತಾರೆ, ವರ್ಕಪ್ ಮಾಡ್ತಾರೆ, ನೋಡಿದ್ರೆ ಈ ಫೋಟೋದಲ್ಲಿರೋನು ಬೇಕಾಗಿರೋ ವ್ಯಕ್ತಿ.
ಅಕಸ್ಮಾತ್ ಏನಾದರೂ ಆ ಒಂದು ಆ ಸಿಕ್ಸ್ತ್ ಸೆನ್ಸ್ ಅವ್ರಿಗೆ ಆ ಟೈಮಲ್ಲಿ ಆಗಿಲ್ಲ ಅಂದ್ರೆ ಅನ್ಯಾಯವಾಗಿ ಅವ್ರ ಕೆಲಸಕ್ಕೆ ಒಬ್ಬ ನಿಷ್ಠಾವಂತ ಅಧಿಕಾರಿಗೂ ಕೂಡ ತೊಂದರೆ ಆಗ್ತದೆ,
ತೊಂದರೆ ಆಗ್ತಾಯಿತ್ತು. ಮತ್ತು moreover the presence of mind, ಆ ಸಮಯ ಪ್ರಜ್ಞೆ ಇದೆಯಲ್ಲ, ಅವ್ರಿಗೆ ಆ ರೀತಿ ಅನ್ನಿಸ್ತದೆ.
exactly. ಹ್ಮ್
ಅರೆ ನನ್ನ ಜವಾಬ್ದಾರಿ ಇದು ಅನ್ನೋಂಥದ್ದು. ನೋಡಿ, ಯಾವುದೇ ಕೆಲಸ ಮಾಡಲಿ ಒಂದು ನೇರವಂತಿಕೆಯಿಂದ ಮಾಡಿದ್ರೆ ಅದನ್ನು ಇವನು ಲಂಚ ತಗೊಳಕ್ಕೋಸ್ಕರ ಈ ಥರ ಡಿಮ್ಯಾಂಡ್ ಮಾಡೋಕ್ಕೋಸ್ಕರ ಇದು ಮಾಡಿದ್ದಾನೆ, ಇಲ್ದಾರೆ ಇವನು ಯಾಕೆ ಮಾಡ್ತಾ ಇದ್ದ ಅಂತಾರೆ.
ನಿಜ. <laughs> ಹೌದು ಹೌದು
ಇಲ್ಲ ಅಂದರೆ ಜಾತಿ ಹೆಸರು ತರ್ತಾರೆ, ಇವನು ಬೇಕು ಅಂತಗೆ ಮುಸ್ಲಿಮರಿಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂತ. It's not.
ಹೌದು,
ನಮ್ಮ ಉದ್ದೇಶ ಪಾಸ್ಪೋರ್ಟಿಗೆ ಬಂದಿದೆ ಅಂತಂದರೆ, ನಾನು ಆಗಲೇ ಹೇಳ್ದಾಗೆ ಎರಡು ಕಿವಿಗಳ ನಡುವೆ ಇರೋಂಥ ಮುಖ ಅವಂದೇನಾ, ಸರಿಯಾಗಿದೆ, ಹಿಂಗೆ ಕ್ರಾಸು ಗೀಸು ಈ ಥರ ಯಾವ ಫೋಟೋನೂ ಒಪ್ಪೋದಿಲ್ಲ.
ಕರೆಕ್ಟ್. <laughs>
ಕ್ಲಿಯರ್ ಆಗಿರಬೇಕು, ಇದೇ ಮುಖ, ಕಣ್ಣುಗಳು ಕ್ಲಿಯರ್ ಆಗಿರಬೇಕು. ಅದೆಲ್ಲ ಬೇಕಾಗ್ತದೆ ವೆರಿಫಿಕೇಷನ್ಗೆ.
Correct correct correct.
ಹೀಗೆಲ್ಲ ಇರಬೇಕಾದ್ರೆ ಅವರು ಅದನ್ನು ಒಂದು ಒಂದು ಎಚ್ಚರಿಕೆಯಿಂದ ಮಾಡಿದ ಕೆಲಸಕ್ಕೆ ಇದೇ ಆಗಲ್ಲ.
ನಿಜವಾಗ್ಲು.
ಕೊನೆಗೆ ಈ ಶೂಟೌಟ್ ಆಗಿದ್ದ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಗಳಾಗಿದ್ರೋ ಅವ್ರಿಗೆಲ್ಲರಿಗೂ ಬಹುಮಾನ ಬಂತು, ಎಕ್ಸೆಪ್ಟ್ ಟು ಇದರ ವೆರಿಫಿಕೇಶನ್ ಮಾಡ್ಕೊಂಡು ಬಂದಂಥ ಚಂದ್ರೇಗೌಡ ಯಾರಿದ್ದಾರೆ ಅವನಿಗೆ ಮತ್ತು ಇನ್ಸ್ಪೆಕ್ಟರ್ ನಾಗರಾಜ್ ಅವ್ರಿಗೆ ಯಾವ ಬಹುಮಾನನೂ ಇಲ್ಲ, ಬಹುನಾಮವೇ ಗತಿ.
ಏನು? ಹಾ ಹಾ, ಹೌದಾ?
ಯಾಕೆ ಅಂತಂದರೆ ಆ ಕಾರ್ಯಾಚರಣೆಯಲ್ಲಿ ಅವರು ಅಧಿಕೃತವಾಗಿ ಭಾಗವಹಿಸಿರಲ್ಲ, ಬಟ್ ಟಿಪ್ಸ್ ಅವ್ರದ್ದೇನೆ.
ಇರ್ಲಿಲ್ಲ. ಹಾ ಹಾ, ಬಟ್ ಗ್ರೌಂಡ್ ವರ್ಕ್ ಅವರದ್ದಿದೆ.
ಹಾಂ, ಯಾಕೆಂದ್ರೆ ಅವ್ರಿಗೆ ಅನುಮಾನ ಬಂದಿತ್ತು, ನೋಡಿ ಇದು ಅಂತ ಅಷ್ಟೇ.
ಹಾ, <laughs>
ಅದು ಅವನು ನಿರಪರಾಧಿಯೂ ಇರ್ಬೋದು, ಅಪರಾಧಿನೂ ಇರ್ಬೋದು, ಡೌಟ್.
ಒಂದು ಡೌಟ್ ಇದೆ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಆ ಅಪರಾಧಿಗಳಿಗೆ ಏನಾಯ್ತು ಸರ್?
ಆಮೇಲೆ ಅಪರಾಧಿಗಳು ಯಾರು ಅಂತ ನೋಡಿದ್ರೆ ಫಹಾದ್ ಅಂತ ಹೇಳಿ ಯಾರು ನಮ್ಮ ನಾಗರಾಜ್ ಅವರು, HL Nagaraj ಅವರು ರಿಜೆಕ್ಟ್ ಮಾಡಿದ್ರು, ಅವನ ಹೆಸರು ಫಹಾದ್ ಅಂತ ಹೇಳಿ. ಅವನು ಕಾಶ್ಮೀರದ ಉಗ್ರಗಾಮಿ.
ಅಯ್ಯೋ.
ಅಲ್ಲಿಯ ಒಂದು ಯಾವುದೋ ಒಂದು ಸ್ಟೇಷನ್ ಬ್ಲಾಸ್ಟಲ್ಲಿ 22 ಜನ ಪೊಲೀಸರನ್ನ ಬ್ಲಾಸ್ಟ್ ಮಾಡಾಕಿದ್ದ. ಅಂಥ ಮರ್ಡರ್ ಕೇಸಲ್ಲಿ ಅವನಿರ್ತಾನೆ.
ಹ್ಮ್
ಅನೇಕ ಈ ಥರದ ಉಗ್ರಗಾಮಿ ಚಟುವಟಿಕೆಗಳಲ್ಲಿರ್ತಾನೆ. ಅವನ ಜೊತೆ ಇನ್ನಿಬ್ರು ಇರ್ತಾರೆ, ಅವರು ಉಗ್ರಗಾಮಿಗಳೇ, ಪಾಕ್ನಿಂದ ಬಂದಂಥವ್ರು.
ಹ್ಮ್ ಅಯ್ಯಪ್ಪ.
ಸೊ ಇವರೆಲ್ಲರನ್ನೂ ಜೈಲಿಗೆ ಹಾಕಿದ್ದಾರೆ.
ಹ್ಮ್
ಆಮೇಲೆ ಹಿಸ್ಟಾರಿಕಲ್ ಆದಂಥ ಜಡ್ಜ್ಮೆಂಟ್, 30 ವರ್ಷದ ಶಿಕ್ಷೆ.
ಹ್ಮ್
ಸ್ಟಿಲ್ ಅವರಿನ್ನೂ ಶಿಕ್ಷೆ
ಹಾ, 2006 ಅಂದ್ರೆ ಇನ್ನೂ ಬರೀ 20 ವರ್ಷ ಆಗಿದೆ.
ಟೋಟಲ್. ಈಗ ಮೊನ್ನೆ ಅದು ಜಡ್ಜ್ಮೆಂಟ್ ಆಯ್ತು, ಈಗ ಒಂದು 3 years back ಆಯಿತು.
ಓಕೆ,
30 ವರ್ಷ ಟೋಟಲ್ ಅವ್ರಿಗೆ ಶಿಕ್ಷೆ ಅಂತೇಳಿ.
ಸೊ ಈಗಲೂ
ಈಗಾಗಲೇ ಅವರು ಜೈಲಲ್ಲಿ 14-15 ವರ್ಷ ಕಾಲ ಆಗೋಗಿದೆ.
ಓಕೆ
ಆ ಟರ್ಮ್ ಅದನ್ನು ಹಾಕ್ತಾರೆ, ಇನ್ನು ಉಳಿದ ಅವಧಿನ ಅವರು ಮಾಡಬೇಕು.
ಕಳಿಬೇಕಲ್ಲೇ.
ನೋಡಿ, ಯಾಕೆಂದರೆ ದೇಶದ ರಕ್ಷಣೆ ಅನ್ನೋದು ಬಹಳ ಎಲ್ಲದಕ್ಕಿಂತ ಮಿಗಿಲಾದದ್ದು.
ನಿಜ ನಿಜ
ಎಷ್ಟು ಜನ ನಮ್ಮ ಸೈನಿಕರು ಇವರೆಲ್ಲ ಹಗಲು ರಾತ್ರಿ ನಿದ್ದೆ ಕೆಟ್ಟು ಬುದ್ಧಿ ಇದು ಮಾಡಿಕೊಂಡು ಆ ಚಳಿ ಮಳೆ ಅದನ್ನು ಲೆಕ್ಕಿಸ್ತಲೇ ನಮ್ಮನ್ನು ಕಾಯ್ತಾ ಇದ್ದಾರೆ.
ನಿಜ.
ಇಂಥ ಹುಳುಗಳು ಬಂದು ಸೇರಿಕೊಂಡು ಮೈಸೂರಿನಲ್ಲಿ ಸ್ಫೋಟ ಮಾಡ್ತಾರೆ ಅಂತಂದರೆ ನಮ್ಮ ಗತಿ ಏನಾಗ್ತಾ ಇದೆ?
ಈ ಥರ ಮೈಸೂರು ನೀವು ಹೇಳಿದ ಹಾಗೆ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ಅತ್ಯಂತ ಪ್ರಭಾವಿ ಇರುವಂತಹ, ಎಲ್ಲರೂ ಮೆಚ್ಚುವಂತಹ ಊರಾಗಿರೋದ್ರಿಂದ ಇಲ್ಲಿ ಉಗ್ರರಿಗೊಂದು ಕಣ್ಣು ಇದ್ದಿದ್ದೆ. ಬೇರೆ ಯಾವ್ದಾದ್ರು ಹಾ
ಖಂಡಿತ ನೋಡಿ, ಯಾಕೆಂದರೆ ಇಲ್ಲಿ ಸ್ಫೋಟ ಆದರೆ ಅದು ಒಂದು ರೀತಿ ಸೆಕ್ಯೂರಿಟಿಯ ವೈಫಲ್ಯ.
ಹೌದು,
ಈ ದೇಶದಲ್ಲಿ ಭದ್ರತೆಯ ವೈಫಲ್ಯ ಇದೆ ಅಂತ ಆಗುತ್ತೆ.
ಕರೆಕ್ಟ್ ಕರೆಕ್ಟ್,
ಯಾಕೆಂದ್ರೆ ಕೆಟ್ಟ ಹೆಸರು ಅದೇ ಬರೋದು.
ನಿಜ.
ಇಲ್ಲ ಆಗೋದು ಅವರು ಒಂದು ಬ್ಲಾಸ್ಟ್ ಮಾಡ್ತಾರೆ, ಹೊರಟೋಗ್ತಾರೆ. ಮೈಸೂರಿನಲ್ಲಿ ಯಾರು ದೊಡ್ಡ ದೊಡ್ಡ ಇಂಡಸ್ಟ್ರಿ ತರಬೇಕು ಮತ್ತೊಂದು ಅಂತವ್ರು ಎಲ್ಲರೂ ಹಿಂಜರಿತಾರೆ. ಬಹುಶಃ ನನಗೆ ಈಗ ಅನಿಸುತ್ತೆ ನೋಡಿ, 2006ರಲ್ಲಿ ಆಗಿದ್ದು, ಅವ್ರೇನಾದರೂ ಮೈಸೂರಿನಲ್ಲಿ ಯಾವ್ದಾರ ದೊಡ್ಡ ಸ್ಫೋಟಗಳನ್ನು ಏನಾದರೂ ಮಾಡಿಬಿಟ್ಟಿದ್ರೆ ಇವತ್ತು ಯಾವ್ಯಾವುದು ದೊಡ್ಡ ದೊಡ್ಡ ಇನ್ಫೋಸಿಸ್ ಆಗಲಿ, L&T ಆಗಲಿ ಇವೆಲ್ಲ ಬಂದಿದಾವಲ್ಲ, ಅವು ಯಾವ ಹತ್ರ ಬರ್ತಾನೆ ಇರಲಿಲ್ಲ.
ನಿಜ ನಿಜ. ಎಕನಾಮಿಕಲ್ ಗ್ರೋತ್ ಕಾರಣಕ್ಕೆ ಈ ಒಂದು ಸಿಟಿ ಆಗ್ತಾನೆ ಇರ್ತಿರ್ಲಿಲ್ಲ.
ಹೋಗೋದಿಲ್ಲ. ಯಾಕೆಂದ್ರೆ ಇದು ಸೇಫ್ ಅಲ್ಲ, ಇದು ನಗರ ಸೇಫ್ ಅನ್ನೋ ಕಾರಣಕ್ಕಾಗಿ ತುಂಬ ಜನ ಬರ್ತಾರೆ, ಎಲ್ಲ ಹೋಗ್ಬಿಡುತ್ತೆ.
ಹೌದು ಹೌದು, ನಿಜ, ಹೌದು ಹೌದು.
ಆದರೂ ಈ ನೆಟ್ವರ್ಕ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಒಬ್ಬ ಪೊಲೀಸ್ ಅಧಿಕಾರಿಗೆ ಗೊತ್ತಿರಬೇಕಾಗತ್ತೆ.